ನರಿ ಮತ್ತು ದ್ರಾಕ್ಷಿಗಳು. ಒಮ್ಮೆ ಹಸಿದ ನರಿಯೊಂದು ದ್ರಾಕ್ಷಿ ತೋಟದ ಮೇಲೆ ಎಡವಿ ಬಿದ್ದಿತು. ಗುಂಡಗೆ ನೇತಾಡುತ್ತಿದ್ದ ರಸಭರಿತ ದ್ರಾಕ್ಷಿಯನ್ನು ನೋಡಿದ ನರಿಯ ಬಾಯಲ್ಲಿ ಜೊಲ್ಲು ಸುರಿಯುತ್ತಿತ್ತು. ಆದರೆ ಅದು ಎಷ್ಟೇ ಎತ್ತರಕ್ಕೆ ಜಿಗಿದರೂ ಅದಕ್ಕೆ ದ್ರಾಕ್ಷಿಯು ಕೈಗೆ ಎಟುಕಲಿಲ್ಲ. ಹಾಗಾಗಿ ದ್ರಾಕ್ಷಿ ಹುಳಿಯಾಗಿರಬಹುದು ಎಂದು ತನಗೆ ತಾನೇ ಹೇಳಿಕೊಂಡು ಸಮಾಧಾನ ಮಾಡಿಕೊಂಡು ಹೊರಟು ಹೋಯಿತು. ಆ ರಾತ್ರಿ ನರಿಯು ಖಾಲಿ ಹೊಟ್ಟೆಯಲ್ಲಿ ಮಲಗಬೇಕಾಯಿತು. ಕಥೆಯ ನೈತಿಕತೆ: ನಮ್ಮಲ್ಲಿ ಹೆಚ್ಚಿನವರು ನರಿಯಂತೆ ವರ್ತಿಸುತ್ತಾರೆ. ನಾವು ಏನನ್ನಾದರೂ ಬಯಸಿದಾಗ, ಆದರೆ ಅದನ್ನು ಸಾಧಿಸುವುದು ತುಂಬ ಕಷ್ಟ ಎಂದು ಗೊತ್ತಾದಾಗ, ನಾವು ಅದಕ್ಕಾಗಿ ಕಷ್ಟಪಟ್ಟು ಕೆಲಸ ಮಾಡುವ ಬದಲು ಅದು ಬಹುಶಃ ಉತ್ತಮವಾಗಿಲ್ಲ ಎಂದು ನಾವು ನಮಗೇ ಹೇಳಿಕೊಂಡು ಸಮಾಧಾನ ಪಡುತ್ತೇವೆ. ಈ ಸಣ್ಣ ಕಥೆಯನ್ನು ನೀವು ಹೇಗೆ ಇಷ್ಟಪಟ್ಟಿರಿ ಮತ್ತು ಇದರಿಂದ ನೀವು ಏನು ಕಲಿತಿರಿ ಎಂಬುದನ್ನು ಕಾಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಧನ್ಯವಾದಗಳು. ದಯವಿಟ್ಟು ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.